Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು 1 ಓ ಕ್ಲಾಕ್ ಆಗಿದೆ. ಇವಾಗ ನಾನು ಮಧ್ಯಾಹ್ನದ ವ್ಲಾಗ್ ಕಂಟಿನ್ಯೂ ಮಾಡಬೇಕು. ಎಲ್ಲ ಕೆಲಸಗಳೆಲ್ಲ ಮುಗಿಸಿ ಕೂತಿದ್ದೀನಿ. ಏನಪ್ಪ ಅಂತ ಅಂದರೆ, ಇವತ್ತು ಸ್ವಲ್ಪ ತಲೆಗೆಲ್ಲ ಕೊಬ್ಬರಿ ಎಣ್ಣೆ ಹಾಗೆ ಹರಳೆಣ್ಣೆ ಎರಡೂ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆ ಹಚ್ಚೋಣ ಅಂತ ಹೇಳಿಬಿಟ್ಟು ಹಚ್ಚಿದ್ದೀನಿ. ಚೆನ್ನಾಗಿ ನೆನೆಸೋಣ ಇವತ್ತೆಲ್ಲ ಅಂತ ಹೇಳಿಬಿಟ್ಟು. ಇತ್ತೀಚೆಗೆ ಅದು ಇದು ಫಂಕ್ಷನ್ನು ಮತ್ತು ದೇವಸ್ಥಾನಗಳು ಅಲ್ಲಿ ಇಲ್ಲಿ ಹೋಗೋದು ಅಂತ ಹೇಳಿಬಿಟ್ಟು ಕೂದಲಿಗೆ ಸರಿಯಾಗಿ ಎಣ್ಣೆ ಹಚ್ಚದೆ ಸ್ವಲ್ಪ ಡ್ರೈ ಆದಾಗ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಕೂದಲು ಕಡೆ ಕೂಡ ಗಮನ ಕೊಡೋಣ, ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಆಯಿಲೆಲ್ಲ ಚೆನ್ನಾಗಿ ಹಚ್ಚಿ ಬಿಟ್ಟಿದ್ದೀನಿ ಇವತ್ತು. ಹಾಗೆ ನಾಟ್ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ ಅಂತ ಹೇಳಿ. ಹಾಗೆ ಇವಾಗ ನಾನು ಮಧ್ಯಾಹ್ನದ್ದು ಅಡುಗೆ ಎಲ್ಲ ಶುರು ಮಾಡಬೇಕು. ಏನಂತ ಹೇಳಿದರೆ ರೊಟ್ಟಿ ಮಾಡೋಣ, ರಾಗಿ ರೊಟ್ಟಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರಿದೆ. ನಾನೇನಂತ ಹೇಳಿದರೆ ಕೊಬ್ಬರಿ ಎಣ್ಣೆ ಹಾಗೆ ಹರಳೆಣ್ಣೆ ಎರಡೂ ಮಿಕ್ಸ್ ಮಾಡಿ ಇಟ್ಟಿರೋದು. ಇದನ್ನು ಎತ್ತಿಡ್ತಾ ಇದ್ದೀನಿ. ಏನಪ್ಪ, ಅಡುಗೆ ಮನೆಗೆ ಎತ್ತಿಟ್ಟಿಲ್ಲ, ಹಾಗೆ ಇಟ್ಟಿದ್ದೆ. ಮಕ್ಳಿಗೂ ಬಂದರೆ ಹಚ್ಕೊಡೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಏನು ಅಂತ ಹೇಳಿದ್ರೆ ಇವಾಗ ರೊಟ್ಟಿ ಮಾಡ್ತಿದ್ದೀನಿ. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸಾಂಬಾರು ಏನಂತ ಹೇಳಿದ್ರೆ ನಿನ್ನೆ ಸಾಂಬಾರೇ ಇತ್ತು. ಹಾಗಾಗಿ ನಾನು ಸಾಂಬಾರು ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸಾಂಬಾರು ಏನಾದರೂ ಉಳಿದ್ರು ಏನು ವೇಸ್ಟ್ ಮಾಡಲ್ಲ, ಸ್ವಲ್ಪ ಬಿಸಿ ಮಾಡಿಟ್ಬಿಟ್ಟು ಇವಾಗ ಅದಕ್ಕೆ ರೈಸ್ ಊಟ ಮಾಡೋಣ, ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ರೈಸ್ ಮಾಡಿದ್ದಿದ್ದು. ಬಟ್ ಅದರಲ್ಲಿ ಏನಂತ ಹೇಳಿದ್ರೆ ಒನ್ ಡೇದ್ರಲ್ಲಿ ಮುದ್ದೆ ಊಟ ಮಾಡಲಿಕ್ಕೆ ಅಷ್ಟು ಸೆಟ್ ಆಗಲ್ಲ. ಬರೀ ರೈಸ್ ಕೂಡ ಊಟ ಮಾಡೋದಕ್ಕೆ ಬೇಜಾರಾಗೋದ್ರಿಂದ ಇವಾಗ ಒಂದೆರಡು ಮಸಾಲ ರೊಟ್ಟಿ, ಅಂದರೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಚಟ್ನಿ ಜೊತೆಗೆ ಬೆಣ್ಣೆ ಇಷ್ಟು ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಲೈಟಾಗಿ ಅನ್ನ ಸಾಂಬಾರು ಊಟ ಮಾಡ್ಬೋದು ಅಂತ ಹೇಳಿಬಿಟ್ಟು ರಾಗಿ ರೊಟ್ಟಿ ಕಲಿಸ್ತಾ ಇದ್ದೀನಿ ಇವಾಗ ಮಧ್ಯಾಹ್ನದ ಊಟಕ್ಕೆ. ಇನ್ನೂ ಹಸ್ಬೆಂಡ್ ಬಂದಿಲ್ಲ, ಅವ್ರು ಬರ್ತಾರೆ ಅಂತ ಹೇಳಿಬಿಟ್ಟು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದು ಆ್ಯಕ್ಚುಲಿ ಸಾಂಬಾರು ಸ್ವಲ್ಪ ಯಾವಾಗಲೂ ಅಲ್ಲಲ್ಲೇ ಮಾಡ್ಕೊಂಬಿಡ್ತೀನಿ, ಖಾಲಿ ಆಗುತ್ತೆ. ಬಟ್ ಕೆಲವೊಂದು ಸತ ಏನೂ ಮಾಡೋಕ್ಕಾಗಲ್ಲ. ನಿನ್ನೆ ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ ತುಂಬ ಒಂದು 3 ಮಂತ್ಸಿಂದ ತುಂಬ ತಲೆನೋವು ಬರ್ತಾಯಿತ್ತು ನನಗೆ. ಸೊ ಅದನ್ನು ತೋರಿಸೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದೆ. ಎಷ್ಟು ಸಫರ್ ಮಾಡಿದ್ದೀನಿ ಅಂತ ಅಂದರೆ ಫ್ರೆಂಡ್ಸ್, ಆ ತಲೆನೋವಿಗೆ ಒಂದು ಕರೆಕ್ಟಾಗಿ ಒಂದು 3 ಮಂತ್ಸ್ ಬ್ಯಾಕ್ ನನಗೆ ಸ್ಟಾರ್ಟ್ ಆಗಿದ್ದು. ಬಿಟ್ಟು ಬಿಟ್ಟು ಬರ್ತಾಯಿತ್ತು, ಫುಲ್ ಹಿಂದೆ ಎಲ್ಲ ಬರ್ತಾಯಿತ್ತು ಪೇಯ್ನು. ಸೊ ಅದಕ್ಕೆ ನೆಗ್ಲೆಕ್ಟ್ ಮಾಡೋದು ಬೇಡ, ತೋರಿಸ್ಬಿಡೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟಲ್ಗೆ ನಿನ್ನೆ ಹೋಗಿದ್ದಿದ್ದು. ಸೊ ಡಾಕ್ಟ್ರು ಒಂದು ಸಲ ಏನಂತ ಹೇಳಿದ್ರೆ, ಒಂದು ಹೆಡ್ದು MRI scan ಮಾಡಿಬಿಡಿ, ಮಾಡಿಸ್ಬಿಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಲ್ಲೇ ಸುಮಾರು ಹೊತ್ತಾಗೋಯ್ತು. ಇನ್ನು ಅಲ್ಲೇ ಹೊರಗಡೆ ಊಟ ಮಾಡಿದ್ದು ಲೇಟ್ ಆಗೋಯ್ತಲ್ಲ, ಮನೆಗೆ ಬರ್ಲಿಕ್ಕೆ ಆಗಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಸಾಂಬಾರು ಸ್ವಲ್ಪ ಉಳ್ಕೋತು. ಆಮೇಲೆ ಮತ್ತೆ ಈವ್ನಿಂಗ್ ಕೂಡ ರಿಪೋರ್ಟ್ ತೋರಿಸೋಣ ಅಂತ ಹೋದ್ವಿ. ದೇವ್ರ ದಯದಿಂದ ಸೊ ಅದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ. ಅದು ಸ್ವಲ್ಪ ಸ್ಟ್ರೆಸ್ ಆದರೆ ಮತ್ತು ಏನಾದರೂ ಟೆನ್ಷನ್ ಆದರೆ, ಬಿಸಿಲಿಗೆ ಹೋದರೆ, ಹಾಗೇನಾದರೂ ಕರೆಕ್ಟ್ ಟೈಮ್ಗೆ ಊಟ ಆಗಿಲ್ಲ ಅಂದರೆ ಆ ಥರ ಹೆಡ್ಡೇಕ್ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ಅದೊಂದಷ್ಟು ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಪೇಯ್ನ್ ಎಲ್ಲ ಸ್ವಲ್ಪ ಕಡಿಮೆ ಆಗೋ ಹಾಗೆ. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು, ಸದ್ಯಪ್ಪ ಏನಿಲ್ಲ ಅಂತ ಹೇಳಿದರು ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಈರುಳ್ಳಿ ಏನೋ ಹೆಚ್ಚಾಯಿತು, ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಕಲಸಿಟ್ಕೊಳ್ತೀನಿ. ಹಾಗೆ ಏನಂತೆ ವ್ಲಾಗ್ನೂ ಅಷ್ಟೇ ಮಾಡಬೇಕು, ನಾನು ಮಿಸ್ ಮಾಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೆ. ಮಧ್ಯೆ ಸ್ವಲ್ಪ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿ, ಜೊತೆಗೆ ಮಧ್ಯೆ ಮಧ್ಯೆ ಇದೇ ರೀತಿ ಅಂದರೆ ಸ್ವಲ್ಪ ಸ್ಟ್ರೆಸ್ ಆಗಂಗಿಲ್ಲ, ಸ್ವಲ್ಪ ಏನೋ ಟೆನ್ಷನ್ ಆಗಂಗಿಲ್ಲ, ಆ ಥರ ಹೆಡ್ಡೇಕ್ ಪ್ರಾಬ್ಲಮ್ ಇದ್ದಿದ್ದರಿಂದ ಕೆಲವೊಂದು ನನಗೆ ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು ಹಂಗೆ ಮಿಸ್ ಮಾಡಿದ್ದೆ. ವ್ಲಾಗ್ ಮಾಡೋಕ್ಕೂ ಕೂಡ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟು. ಹಾಗೆ ಇನ್ನು ಮುಂದೆ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡಬಾರ್ದು. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ತುಂಬ ಜನ ವ್ಲಾಗ್ ಹಾಕಿ ಅಕ್ಕ, ನಾನು ನಿಮ್ಮ ವ್ಲಾಗ್ ನೋಡ್ತಾ ಇದ್ದೆ, ಮಿಸ್ ಆಗಿದೆ ಅಂತ, ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾ ಇದ್ರಿ. ಹಾಗೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ಹಾಗೆ ಇನ್ಮೇಲೆ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ರಾಗಿ ರೊಟ್ಟಿ ಹಾಕಬೇಕಾದ್ರೆ ಬರೀ ರಾಗಿ ಹಿಟ್ಟು ಮಾತ್ರ ಹಾಕ್ಕೊಂಡ್ರೆ ರೊಟ್ಟಿ ಎದ್ದು ಬಂದುಬಿಡುತ್ತೆ ನಾವು ತಟ್ಟಿದಾಗ. ಸೊ ನಾನು ಅದಕ್ಕೆ ಇವಾಗ ಏನಂತ ಹೇಳಿದ್ರೆ ಅದಕ್ಕೆ ಚಿರೋಟಿ ರವೆ ಏನಿದೆ ಅದು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಚಿರೋಟಿ ರವೆ ಇಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ಏನು ಮಾಡೋದು ಅಂತ ಸಮಯದಲ್ಲಿ ಅರ್ಜೆಂಟಿಗೆ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿವತ್ತು ಚಿರೋಟಿ ರವೆನ ಮಿಕ್ಸ್ ಮಾಡ್ಕೊಳ್ತೀನಿ. ಜೊತೆಗೆ ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ಅದ್ರ ಜೊತೆಗೆ ಚಿರೋಟಿ ರವೆ ಸ್ವಲ್ಪ ಹಾಕಿಬಿಟ್ಟು ಎಲ್ಲ ಹಿಟ್ಟನ್ನು ರೊಟ್ಟಿ ತಟ್ಟಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಕಾಯಿ ಚಟ್ನಿ ಕೂಡ ಮಾಡೋಣ ಅಂತ ಹೇಳಿ ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿ, ಕಡಲೆ, ಬೆಳ್ಳುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಟ್ಟೆ. ಜೊತೆಗೆ ಇವಾಗ ರೊಟ್ಟಿ ಕೂಡ ತಟ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ರೊಟ್ಟಿ ತಟ್ಟೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಏನಂತ ಹೇಳಿದ್ರೆ ಹಸ್ಬೆಂಡ್ ಬಂದರು, ಅವ್ರಿಗೆ ಮಧ್ಯಾಹ್ನದ ಊಟ ಇನ್ನೇನು ಕೊಡೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಇವಾಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ತಟ್ಟೋದಕ್ಕೆ. ರಾಗಿ ರೊಟ್ಟಿ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಅದರಲ್ಲೂ ಹುಚ್ಚೆಳ್ಳದು ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇತ್ತೀಚೆಗೆ ಏನಂತ ಹೇಳಿದ್ರೆ ಹುಚ್ಚೆಳ್ಳು ಚಟ್ನಿ ಅದೆಲ್ಲ ಮಾಡೋದು ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಇದಕ್ಕಂತೂ ಚಿಕ್ಕವ್ರು ಇರಬೇಕಾದ್ರೆ ಅಜ್ಜಿ ಮಾಡ್ಕೊಡ್ತಾಯಿದ್ರು ನಮಗೆ. ಊರಿಗೆ ಹೋದರೆ ಎಲ್ಲರೂ ಸುತ್ತ ಕುತ್ಕೊಳ್ತಾಯಿದ್ವಿ, ರೊಟ್ಟಿ ಎಲ್ಲ ತಟ್ಕೊಡೋರು ಎಲ್ಲ ಮೊಮ್ಮಕ್ಕಳು. ಒಂಥರ ಆ ದಿನಗಳೇ ತುಂಬ ಚೆನ್ನಾಗಿತ್ತು. ನನಗೆ ರೊಟ್ಟಿ ಅಂತ ಬಂದರೆ ಕಾನ್ಸೆಪ್ಟ್, ಅದರಲ್ಲೂ ರಾಗಿ ರೊಟ್ಟಿ, ಅದೇ ಅಕ್ಕಿ ರೊಟ್ಟಿ ಅದೆಲ್ಲ ಅಜ್ಜಿ ಮಾಡಿಕೊಡ್ತಿದ್ದಿದ್ದೆಲ್ಲ ತುಂಬ ನೆನಪಾಗುತ್ತೆ.
ಕಾಯಿ ಚಟ್ನಿ ಜೊತೆಗೆ ನಾನು ಹೇಳ್ದಾಗೆ ಬೆಣ್ಣೆ ಜೊತೆಗೆ ಒಂದು 2 ಪೀಸ್ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಅದೇ ರೀತಿ ಫ್ರೆಂಡ್ಸ್, ನಾವು ಹೇಗೆ ಇದನ್ನು ಮಾಡ್ತೀವಿ ಅದೇ ರೀತಿ ಸಜ್ಜೆ ರೊಟ್ಟಿ ಕೂಡ ಮಾಡಿಕೊಟ್ರೆ ಮಕ್ಕಳಿಗೆ ಐರನ್ ಅಂಶ ಅದರಲ್ಲಿ ಚೆನ್ನಾಗಿ ಸಜ್ಜೆಯಲ್ಲಿ ಇರೋದ್ರಿಂದ ಒಳ್ಳೆಯದು ಕೂಡ ಹೆಲ್ತ್ಗೆ, ಮಕ್ಕಳು ಕೈಕಾಲು ಕೂಡ ತುಂಬ ಸ್ಟ್ರೆಂತ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಅಂದ್ಕೊಳ್ತಾ ಇದ್ದೀನಿ ಸಜ್ಜೆದು ಕೂಡ ಹಿಟ್ಟನ್ನು ಬೀಸೋಣ ಅಂತ ಹೇಳ್ಬಿಟ್ಟು. ಮುಂಚೆ ಎಲ್ಲ ತುಂಬ ಮಾಡ್ತಾಯಿದ್ದೆ, ಬಟ್ ಇತ್ತೀಚೆಗೆ ಆ ಸಜ್ಜೆದು ರೊಟ್ಟಿನ ಮಾಡೋ ಅಂಥದ್ದು ಕಡಿಮೆ ಆಗಿಬಿಟ್ಟಿದೆ. ಬಟ್ ಮುಂಚೆ ಎಲ್ಲ ತುಂಬ ಮಾಡಿಕೊಡ್ತಾ ಇದ್ದೆ ಅದನ್ನು. ಆ್ಯಕ್ಚುಲಿ ಮಕ್ಕಳಿಗೆ ಕೊಟ್ಟರೆ ಕೈಕಾಲೆಲ್ಲ ತುಂಬ ಸ್ಟ್ರೆಂತ್ ಆಗುತ್ತೆ. ಹಾಗೆ ಏನಂತ ಹೇಳಿದ್ರೆ ಎಲ್ರಿಗೂ, ದೊಡ್ಡೋರ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಅದನ್ನು ತಿಂದರೆ ಸಜ್ಜೆ ರೊಟ್ಟಿನ ಅಂತ ಅಂದ್ಬಿಟ್ಟು ಜೊತೆಗೆ ಜೋಳದ ಹಿಟ್ಟು ಕೂಡ ಬೀಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನೆಲ್ಲ ಫ್ರೀ ಆದಾಗ ನಾನು ಸ್ವಲ್ಪ ಬಿಸಿಲು ಚೆನ್ನಾಗಿದ್ದಾಗ ಎಲ್ಲ ತಂದು ಒಣ ಹಾಕಿಬಿಟ್ಟು ಹಿಟ್ಟು ಕೂಡ ಬೀಸ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ಏನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಏನಂತ ಹೇಳಿದ್ರೆ ಚಿಕನ್ ತೊಗೊಂಡು ಬಂದರು. ಸೊ ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರೇ ನನಗೆ ಸಹಾಯ ಮಾಡ್ತಾಯಿದ್ದಾರೆ ಮಾಡಲಿಕ್ಕೆ. ಸೊ ನಾನು ಎಲ್ಲನೂ ಅವ್ರಿಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. ಅವ್ರು ನೋಡಿ ಆಲ್ರೆಡಿ ಒಂದು ರೇಂಜಿಗೆಲ್ಲ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಬೇಯಿಸಿದರೆ ಆಯಿತು. ಚೆನ್ನಾಗಿ ಬಾಯ್ಲ್ಡ್ ಆದರೆ ಚೆನ್ನಾಗಿ ಕುದಿಬೇಕದು, ಚಿಕನ್ ಎಲ್ಲ ಚೆನ್ನಾಗಿ ಬೇಯಬೇಕು, ಅವಾಗ ರೆಡಿ ಆಗುತ್ತೆ.
ಹಾಗೆ ಏನಂತ ಹೇಳಿದ್ರೆ ಮಧ್ಯಾಹ್ನ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ಹಂಗೆ ಮಕ್ಕಳೆಲ್ಲ ಬಂದರು, ಅವರಿಗೆಲ್ಲ ಸ್ವಲ್ಪ ನೋಡಿಬಿಟ್ಟು ನನಗೂ ಯಾಕೋ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತೈತೆ, ತಲೆನೋವು ಅಂತ ಹೇಳ್ಬಿಟ್ಟು ಸೊ ಮಲಗಿದೆ. ಅದೆಲ್ಲ ಆದಮೇಲೆ ಎದ್ದು ಅಡುಗೆಗಿನ್ ಸಾಯಂಕಾಲ ಏನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಹಾಗೆ ಚಿಕನ್ ತೊಗೊಂಡು ಬಂದಿದ್ದಾರೆ, ಗ್ರೇವಿ ಮಾಡೋಣ ಅಂತ ಹೇಳಿ. ತುಂಬ ದಿನ ಆಗೋಗಿತ್ತು. ಹಸ್ಬೆಂಡ್ ಏನಂತ ಹೇಳಿದ್ರೆ ಅವರು ಚಿಕನ್ ಗ್ರೇವಿ ಮಾಡಿ ತುಂಬ ದಿನ ಆಗಿತ್ತು. ಸೊ ಅವ್ರ ಕೈಯಿಂದ ಟೇಸ್ಟ್ ಮಾಡೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ನೀವೇ ಮಾಡಿ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡಿಕೊಟ್ಟೆ ಅವರಿಗೆ. ಈರುಳ್ಳಿ ಎಲ್ಲ ಹಚ್ಚಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಪೇಸ್ಟ್ ಮಾಡಿಕೊಟ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಟೆ. ಅವ್ರು ಮಾಡಿದ್ರು, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಕೆಲವೊಂದು ರೆಸಿಪಿ ನಾನು ಶೇರ್ ಮಾಡಿದ್ದೀನಿ, ಬಟ್ ಈ ರೆಸಿಪಿ ಶೇರ್ ಮಾಡಿಲ್ಲ, ಇವತ್ತು ಕೂಡ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಮಾಡಿದಾಗ ಖಂಡಿತ ಈ ರೆಸಿಪಿ ಕೂಡ ಶೇರ್ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.